26 ಜನರ ಸಾವಿಗೆ ಪ್ರತೀಕಾರ ಯಾವಾಗ? 2 ತಿಂಗಳು ಕಳೆದ್ರೂ ಆ 4 ಉಗ್ರರ ಪತ್ತೆ ಇಲ್ಲ. ಕೇಂದ್ರದ ವಿರುದ್ಧ ಕಾಂಗ್ರೆಸ್ ಕೆಂಡಾಮಂಡಲ. ಪಹಲ್ಗಾಮ್ ಉಗ್ರ ದಾಳಿ ನಡೆದು 2 ತಿಂಗಳು ಕಳೆದಿದೆ. ಆದ್ರೂ ಆ ದಾಳಿಯ ಉಗ್ರರು ಯಾರು, ಎಲ್ಲಿದ್ದಾರೆ ಅನ್ನೋ ಸುಳಿವು ಸಿಕ್ಕಿಲ್ಲ. ಹಾಗಾದ್ರೆ ಈ ದಾಳಿಯಲ್ಲಿ ತಮ್ಮ ಗಂಡಂದಿರನ್ನ ಕಳೆದುಕೊಂಡ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗೋದು ಯಾವಾಗ? ಆಪರೇಷನ್ ಸಿಂಧೂರದಿಂದ ಕೇಂದ್ರ ಸರ್ಕಾರಕ್ಕೆ ಕ್ರೆಡಿಟ್ ಸಿಕ್ಕಿದ್ದು ಬಿಟ್ರೆ ಪ್ರತೀಕಾರ ತೀರಿಸಿಕೊಳ್ಳೋದು ಯಾವಾಗ? ಈ ಬಗ್ಗೆ ರಾಜ್ಯ ಕಾಂಗ್ರೆಸ್ ಎತ್ತಿರೋ ಗಂಭೀರ ಪ್ರಶ್ನೆಗಳಾದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಪಹಲ್ಗಾಮ್ ಉಗ್ರ ದಾಳಿ ನಡೆದು ಮೊನ್ನೆ ಜೂನ್ 22ಕ್ಕೆ 2 ತಿಂಗಳು ಕಳೆದಿವೆ. ಆದ್ರೆ ಈ ದಾಳಿಯಲ್ಲಿ ಭಾಗಿಯಾಗಿದ್ದ 4 ಉಗ್ರರ ವಿರುದ್ಧ ಇನ್ನೂ ಪ್ರತೀಕಾರವನ್ನ ತೀರಿಸಿಕೊಂಡಿಲ್ಲ. ಆ ಉಗ್ರರು ಎಲ್ಲಿದ್ದಾರೆ? ಅವರು ಸತ್ರ ಇಲ್ಲ ಬದುಕಿದ್ದಾರಾ? ಪಹಲ್ಗಾಮ್ ಉಗ್ರ ದಾಳಿಯ ನಂತರ ಅವರು ಅಲ್ಲಿಂದ ಹೇಗೆ ಎಲ್ಲಿಗೆ ಎಸ್ಕೇಪ್ ಆದ್ರು ಅನ್ನೋ ಮಾಹಿತಿಯೂ ಇಲ್ಲ. ಆದ್ರೆ OperationSindhur ಅನ್ನೋ ಹೆಸರಲ್ಲಿ ಪಿಒಕೆಯಲ್ಲಿರೋ ಉಗ್ರ ನೆಲೆಗಳ ಮೇಲೆ ಏರ್ ಸ್ಟ್ರೈಕ್ ನಡೆಸಿದ್ರೆ ಸಾಕಾ? 26 ಅಮಾಯಕ ಪ್ರವಾಸಿಗರನ್ನ ಕೊಂದ ಆ 4 ಉಗ್ರರನ್ನ ಕೊಂದ್ರೆ ತಾನೇ ನಿಜವಾಗ್ಲೂ ಪ್ರತೀಕಾರ ತೀರಿಸಿಕೊಂಡಂತಾಗೋದು. ಈ ಘಟನೆಯಲ್ಲಿ ತಮ್ಮ ಸಿಂಧೂರವನ್ನ ಕಳೆದುಕೊಂಡ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗುವಂತಾಗೋದು. ಹಾಗಾದ್ರೆ 2 ತಿಂಗಳು ಕಳೆದ್ರೂ ಕೇಂದ್ರ ಸರ್ಕಾರ ಆ 4 ಉಗ್ರರನ್ನ ಇನ್ನೂ ಅದ್ಯಾಕೆ ಹುಡುಕಿ ಸದೆ ಬಡದಿಲ್ಲ? ಈ ಬಗ್ಗೆ ಸರಣಿ ಟ್ವೀಟ್ ಮಾಡಿರೋ ರಾಜ್ಯ ಕಾಂಗ್ರೆಸ್ ಕೆಲವು ಗಂಭೀರ ಪ್ರಶ್ನೆಗಳನ್ನ ಕೇಳಿದೆ. ಹಾಗಾದ್ರೆ ಏನವು ಪ್ರಶ್ನೆಗಳು ಅಂದ್ರ ಅದನ್ನ ಒಂದೊಂದಾಗಿ ತೋರಿಸ್ತೀವಿ ನೋಡಿ. ಕಾಂಗ್ರೆಸ್ ಪ್ರಶ್ನೆ ನಂಬರ್ 1, ಪಹಲ್ಗಾಮ್ ಭಯೋತ್ಪಾದನಾ ಕೃತ್ಯದ ತನಿಖೆಯಲ್ಲಿ ದೊಡ್ಡ ಲೋಪ. ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ನಂತರ ಕೇಂದ್ರದ ಮೋದಿ ಸರ್ಕಾರ 3 ಭಯೋತ್ಪಾದಕರೆಂದು ಹೇಳಲಾಗಿರುವ ರೇಖಾ ಚಿತ್ರಗಳನ್ನು ತರಾತುರಿಯಲ್ಲಿ ಬಿಡುಗಡೆ ಮಾಡಿತ್ತು. ಆದ್ರೀಗ the Indian express ವರದಿಯ ಪ್ರಕಾರ ಆ ರೇಖಾ ಚಿತ್ರಗಳಲ್ಲಿರುವ ಯಾವುದೇ ವ್ಯಕ್ತಿಗಳು ದಾಳಿಯಲ್ಲಿ ಭಾಗಿಯಾಗಿಲ್ಲ. ದಾಳಿ ನಡೆದು 2 ತಿಂಗಳು ಕಳೆದರೂ ಅಮಾನವೀಯ ಕೃತ್ಯ ಮೆರೆದ ಉಗ್ರರ ಪತ್ತೆಯಾಗಿಲ್ಲ. 26 ಜನ ಅಮಾಯಕ ಭಾರತೀಯರ ಮಾರಣಹೋಮ ನಡೆಸಿದ ಭಯೋತ್ಪಾದಕ ಕೃತ್ಯದ ತನಿಖೆಯಲ್ಲಿ ಇಷ್ಟೊಂದು ನಿರ್ಲಕ್ಷ್ಯವೇಕೆ ಅಂತೇಳಿ ರಾಜ್ಯ ಕಾಂಗ್ರೆಸ್ ಪ್ರಶ್ನೆ ಮಾಡಿದೆ. ಕಾಂಗ್ರೆಸ್ ಟ್ವೀಟ್ ನಂಬರ್ 2, ದೇಶದ ಒಗ್ಗಟ್ಟಿನ ಲಾಭವನ್ನ ಪ್ರಧಾನಿ ನರೇಂದ್ರ ಮೋದಿಯವರು ರಾಜಕೀಯ ಲಾಭಕ್ಕೆ ಬಳಸಿಕೊಂಡಿದ್ದಾರೆ ಅಂತೇಳಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದ್ದಾರೆ. ಪಹಲ್ಗಾಮ್ ಉಗ್ರರ ದಾಳಿಯ ನಂತರ ದೇಶದ ಸೈನ್ಯ ಅವರ ಮೇಲೆ ತೋರಿದ ಶೌರ್ಯದ ಕ್ರೌರ್ಯಕ್ಕೆ ಇಡೀ ದೇಶವೇ ಒಗ್ಗೂಡಿ ಬೆಂಬಲಿಸಿತ್ತು. ಆದ್ರೆ ಪ್ರಧಾನಮಂತ್ರಿಗಳು ಸೈನಿಕರ ಸಾಧನೆಯನ್ನ ತಮ್ಮ ಖಾತೆಗೆ ಹಾಕಿಕೊಂಡು ಬಿಹಾರದ ಚುನಾವಣೆ ಪ್ರಚಾರದಲ್ಲಿ ಅದನ್ನ ಬಳಸಿಕೊಂಡಿದ್ದಾರೆ. ಹೀಗೆ ನಾವು ದೇಶದ ಬಗ್ಗೆ ಯೋಚಿಸಿದ್ರೆ ಮೋದಿಯವರು ತಮ್ಮ ಪಕ್ಷದ ಬಗ್ಗೆ ಯೋಚಿಸುತ್ತಾರೆ. ಇಂಥವರಿಂದ ದೇಶ ಹಾಳಾಗುತ್ತದೆಯೇ ಹೊರತು ಅಭಿವೃದ್ಧಿ ಹೊಂದಲು ಸಾಧ್ಯವಿಲ್ಲ ಅಂತೇಳಿ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದ್ದಾರೆ. ಕಾಂಗ್ರೆಸ್ ಟ್ವೀಟ್ ನಂಬರ್ 3, 1993ರ ಮುಂಬೈ ಭಯೋತ್ಪಾದಕ ಕೃತ್ಯದ ರೂವಾರಿ ಭೂಗತ ಪಾತಕಿ ದಾವೂದ್ ಇಬ್ರಾಹಿಂ ಸಹಚರ ಎಂಬ ಆರೋಪ ಹೊತ್ತಿರುವ ಶಿವಸೇನೆ ನಾಯಕ ಸುಧಾಕರ್ ಬಡಗುಜರ್ ಬಿಜೆಪಿಗೆ ಸೇರಿದ್ದಾರೆ. ಮುಂಬೈ ಸರಣಿ ಬಾಂಬ್ ಸ್ಫೋಟ ಪ್ರಕರಣದಲ್ಲಿ ಬಡಗುಜರ್ ವಿರುದ್ಧ ತನಿಖೆಯೂ ನಡೆದಿತ್ತು. ದಾವೂದ್ ಇಬ್ರಾಹಿಂನನ್ನ ಸೆರೆ ಹಿಡಿಯುವುದಾಗಿ ಚುನಾವಣಾ ಪ್ರಣಾಳಿಕೆಯಲ್ಲಿ ಘೋಷಿಸಿದ್ದ ಬಿಜೆಪಿ ಈಗ ಅದೇ ದಾವೂದ್ ಸಹಚರ ಎಂಬ ಆರೋಪ ಹೊತ್ತವರನ್ನ ಪಕ್ಷಕ್ಕೆ ಸೇರಿಸಿಕೊಂಡಿರುವುದು ಬಿಜೆಪಿಯ ಡಬಲ್ ಸ್ಟ್ಯಾಂಡರ್ಡ್ಗೆ ಸಾಕ್ಷಿ ಅಂತೇಳಿ ರಾಜ್ಯ ಕಾಂಗ್ರೆಸ್ ಟ್ವೀಟ್ ಮಾಡಿ ಕಿಡಿಕಾರಿದೆ.
Congress tweet number 4. ಕೇಂದ್ರ ಸರ್ಕಾರದಲ್ಲಿ ಸಾಕಷ್ಟು ಲೂಪ್ ಹೋಲ್ಸ್ ಇದ್ರು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ರಾಜ್ಯ ಸರ್ಕಾರದ ಅಭಿವೃದ್ಧಿಯ ಬಗ್ಗೆ ಸದಾ ಕುಂಕು ಮಾತನಾಡ್ತಾನೆ ಇರ್ತಾರೆ. ಈ ಬಗ್ಗೆ ತಿರುಗಿ ಬಿದ್ದಿರೋ ಸಿಎಂ ಸಿದ್ದರಾಮಯ್ಯ ಟ್ವೀಟ್ ಮಾಡಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಪ್ರಧಾನಿ ಮೋದಿ ಅವರೊಂದಿಗೆ ನಿಕಟ ಸಂಪರ್ಕ ಹೊಂದಿರುವ ಪ್ರಭಾವಿ ಸಚಿವ ಅಂತ ಹೇಳಲಾಗುತ್ತೆ. ಕೇಂದ್ರ ಸರ್ಕಾರ 15ನೇ ಹಣಕಾಸು ಆಯೋಗದಲ್ಲಿ ವಿಶೇಷ ಅನುದಾನವಾಗಿ ಕರ್ನಾಟಕಕ್ಕೆ 11,495 ಕೋಟಿ ರೂಪಾಯಿ ಶಿಫಾರಸು ಮಾಡಿತ್ತು. ಈ ಅನುದಾನವನ್ನ ರಾಜ್ಯಕ್ಕೆ ಬಿಡುಗಡೆ ಮಾಡಿಸುವಲ್ಲಿ ಜೋಶಿ ಅವರು ಯಾವುದೇ ಸಹಾಯ ಮಾಡಲಿಲ್ಲ. ಹೀಗಿರುವಾಗ ಕರ್ನಾಟಕದ ಅಭಿವೃದ್ಧಿಯ ಬಗ್ಗೆ ಮಾತನಾಡುವ ಯಾವುದೇ ನೈತಿಕತೆ ಇಲ್ಲ ಅಂತೇಳಿ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಹಾಗಾದ್ರೆ ಪಹಲ್ಗಾಮ್ ಉಗ್ರ ದಾಳಿಯ ಉಗ್ರರು ಏನಾದ್ರು? 2 ತಿಂಗಳು ಕಳೆದ್ರೂ ಕೇಂದ್ರ ಸರ್ಕಾರ ಈ ಉಗ್ರರನ್ನ ಅದೇಕೆ ಭೇಟಿಯಾಡಿಲ್ಲ? ಪ್ರತೀಕಾರ ಅಂದ್ರೆ ಪಿಒಕೆಗೆ ನುಗ್ಗಿ ಗಾಳಿಯಲ್ಲಿ ಗುಂಡು ಹಾಕಿ ಬರೋದಷ್ಟೇನಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.